ಬರೀ ಡಿಸೆಂಬರ್ ಜನವರಿಯಲ್ಲಿ ಯಾಕೆ ಮರ ಗಿಡಗಳು ಎಲೆ ಉದುರಿಸುತ್ತೆ? ದಯವಿಟ್ಟು ಯಾರು ಉತ್ತರ ಕೊಡ್ತೀರಾ?
ಅದು ಚಳಿ ಟೆಂಪರೇಚರ್ ಟೆಂಪರೇಚರ್ ಸ್ವಲ್ಪ ಕಡಿಮೆ ಆಗುತ್ತೆ, ಚಳಿಗಾಲ ಬರುತ್ತೆ.
ಹ? ಹ. ಉದ್ದೇಶ ಏನು? ಅದು ಯಾಕೆ ಅದೇ ತಿಂಗಳಾಗಬೇಕು? ಅಂಡ್ ಅಗೈನ್ ಚೈತ್ರ ವೈಶಾಖ ವಸಂತ ಋತು. ಏನ್ ಸರ್ ಚೈತ್ರ ಅಂದ್ರೆ ಏಪ್ರಿಲ್ ಅಲ್ಲಿ ಯಾವುದೇ ಮಳೆ ಬೀಳಲ್ಲ, ಏನೂ ಇರಲ್ಲ.
ಚಿಗುರುತ್ತೆ.
ಹಚ್ಚ ಹಸಿರಾಗಿರುತ್ತೆ.
ನೀವು ಮಳೆ ಬರಲಿ, ಕಾಡು ಒಂದು ಕಲ್ಲು ಕಲ್ಲು ಸಂಧಿ ಬೆಟ್ಟದ ತುದೀಲಿ ಯಾವುದೋ ಹೋಗಿ ಅಲ್ಲೇನೋ ಒಂಚೂರು ಮಣ್ಣಿರುತ್ತೆ, ಆ ಮರ ಚಿಗುರುತ್ತೆ. ಹೇಗೆ ಸಾಧ್ಯ? ಅದಕ್ಕೇನು ಉತ್ತರ? ನೀವು ಎಷ್ಟು ಓದಿದ್ದೀರಾ, ಎಷ್ಟು ಕಲ್ತ್ಕೊಂಡಿದ್ದೀರಾ? ಚಿಗು ಈಗ ನಿಮ್ದು ಬೇಸಿಕ್ ಅಗ್ರಿಕಲ್ಚರ್ ಆದಾಗ ಮರ ಆ ಟೈಮ್ ಒಂದು ಚೂರು ನೀರು ಕೊಟ್ಟಿಲ್ಲ, ಒಂದು ಚೂರು ಹಾಕಿಲ್ಲ, ಚಿಗುರು ಬರುತ್ತೆ. ಇನ್ನು ಇದು ಯಾಕೆ? ಪ್ರಕೃತಿ ನೋಡಿ ಅರ್ಥ ಮಾಡ್ಕೊಳ್ಳಿ. We should learn the nature. When you learn the nature, automatically we can't go against the nature. We should follow the nature. ನಾವು ಹೇಗೆ ಚಳಿಗಾಲದಲ್ಲಿ ರಗ್ಗುಗಳು ಹತ್ಕೋತೀವೋ ಅದು ಚಳಿಗಾಲದಲ್ಲೇ ಎಲ್ಲ ಅದನ್ನು ಮುಟ್ಟೋ ಹಾಗಿಲ್ಲ ನೀವು, ಅದು ಹಾಗೆ ಬೀಳುತ್ತೆ. ಅದ್ರ ಇದಿರ್ತಲ್ಲ ಜೀವಾಣುಗಳು ಬೇರೆಗಳಿರ್ತದೆ, ತಾಯಿ ಬೇರು, ಕುಡಿ ಬೇರು, ಸಣ್ಣ ಸಣ್ಣದು, ಅವು ಬೆಚ್ಚಿರ್ಲಿ ಇಂಥ ಕಾಡಲ್ಲಿ ಎಲ್ಲಾ ಮರಗಳು ಹೊದಿಕೆ, ಅದು ಬೆಚ್ಚಿಗೆ ಹೊದಿಕೆ.
ಹೌದೌದು, ಅಲ್ಲಿಗೆ ಹಾಕೋದು. ಹೌದು,
ಅದನ್ನ ನೀವು ಅಥವಾ ಅಡಕೆ ಬಟ್ಟೆ ತಗೊಂಡು ಹೋಗ್ಬಿಟ್ಟು ಒಲೆವರಿ ಹಾಕೊಂಡ್ಬಿಟ್ರೆ ಇದು ಮತ್ತೆ ನಡುತ್ತಾ ಇರುತ್ತೆ.
ಚಳಿ ಆಗುತ್ತೆ, ಮರ ಕಚ್ಚುತ್ತೆ.
ಯಾವುದೋ ಇದು ಜೀವಾಣುಗಳಲ್ಲಿ ಇದ್ರದ್ದು ಮರಕ್ಕೂ ಮುಜುಗರ.
ಹೌದೌದು, ಬಿಸಿಲು ಜಾಸ್ತಿ ಇರುತ್ತೆ.